Hello everyone, welcome back to another vlog. ನನ್ನ ವಾಯ್ಸ್ ಕೇಳಿ ನಿಮ್ಗೆ ಗೊತ್ತಾಗಿರ್ಬೋದು ನನಗಿನ್ನೂ ಕಂಪ್ಲೀಟಾಗಿ ಹುಷಾರಾಗಿಲ್ಲ. ಬಟ್ ಇವತ್ತು ನಿಮ್ಮ ಜೊತೆಗೆ ಒಂದು ಸ್ಪೆಷಲ್ ವ್ಲಾಗ್ ಶೇರ್ ಮಾಡೋಣ ಅಂತ ಸಂಜೆ ನಾಲ್ಕೂವರೆಯಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಈ ಟೈಮಿಂದ ನಾವು ನೈಟ್ ಮಲ್ಗೋವರೆಗೂ ನಮ್ಮ ದಿನ ಹೇಗಿರುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ಬೋದು. ಸೊ ಬನ್ನಿ ನನ್ನ ಜೊತೆ.
ನಾನು ಈ ಥರ daily ರುಟೀನ್ ವ್ಲಾಗ್ನ ಶೇರ್ ಮಾಡಿ ಭಾಳ ದಿನ ಆಗಿತ್ತು. ನಮ್ಮ ರುಟೀನು daily ಅದೇ ರುಟೀನ್ ಇರುತ್ತಲ್ಲ, ಸೊ ನಮಗೆ ಬೋರಿಂಗ್ ಅನಿಸುತ್ತೆ. ಸೊ ನಿಮಗೂ ಅದೇ ನೋ daily ನೋಡೋಕ್ಕೆ ಬೋರ್ ಆಗ್ಬೋದೇನೋ ಅಂತ ನಾನು ಈ ಥರ ಜಾಸ್ತಿ ಶೇರ್ ಮಾಡ್ತಾ ಇರಲಿಲ್ಲ. ಬಟ್ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರಿ ಡೈಲಿ ವ್ಲಾಗ್ ಶೇರ್ ಮಾಡಿ ಅಂತ. ಸೊ ಅದಕ್ಕೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಈ ಥರ ಇನ್ ನೋಡೋಕ್ಕೆ ನಿಮಗೆ ಬೋರ್ ಆಗಲ್ಲ, ಇಂಟ್ರೆಸ್ಟಿಂಗ್ ಅನಿಸುತ್ತೆ ಅಂತ ಅಂದರೆ ನಾನು ಈ ಥರ ಇನ್ನೂ ಜಾಸ್ತಿ daily ರುಟೀನ್ vlogsನ ಹಾಕ್ತಾ ಇರ್ತೀನಿ. charith ಸ್ಕೂಲಿಂದ ಬಂದಮೇಲಂತೂ ಹೇಗೆ ಟೈಮ್ ಸ್ಪೆಂಡ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಕಣ್ಮುಚ್ಚಿ ಕಣ್ ತೆಗೆದ್ರೊಳಗೆ ರಾತ್ರಿ ಆಗೋಗುತ್ತೆ.
ಒಬ್ಬನೇ ತೆಗೆದ್ಬಿಟ್ಟ. I D card ತೆಗೆದ್ರಾ? ಇದಾಗ್ತೀನಿ, ಯೂನಿಫಾರ್ಮ್ ಚೇಂಜ್ ಮಾಡ್ತೀನಿ ಬನ್ನಿ ಫಸ್ಟ್.
ಸ್ಕೂಲಿಂದ ಬಂದ ತಕ್ಷಣ ಅವನಿಗೆ ಫ್ರೆಶ್ ಅಪ್ ಮಾಡಿಸೋದಕ್ಕೆ ಸ್ನಾನಕ್ಕೆ ಕರ್ಕೊಂಡು ನಾನು ಅವನಿಗೆ ಶ್ಯಾಂಪೂ ಆಗಿ ಮತ್ತು ಬಾಡಿ ವಾಶ್ ಆಗಿ ಯೂಸ್ ಮಾಡುವಂಥ ಮಾಮಾ ಅರ್ತ್ ಅವರ Milky Soft head to toe wash, ಇದು ಈ ಟಾಕ್ಸಿನ್ ಫ್ರೀ. ಇದನ್ನು ನಾವು ತಲೆಗೆ ಶ್ಯಾಂಪೂ ಆಗಿ ಕೂಡ ಯೂಸ್ ಮಾಡ್ಬೋದು, ಬಾಡಿಗೆ ಬಾಡಿ ವಾಶ್ ಆಗಿ ಕೂಡ ಯೂಸ್ ಮಾಡ್ಬೋದು, ಫೇಸ್ಗೆ ಫೇಸ್ ವಾಶ್ ಆಗಿ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ನೊರೆ ಬರುತ್ತೆ. ಇದರಲ್ಲಿರೋ ಕೀ ಇಂಗ್ರೀಡಿಯೆಂಟ್ಸ್ ಅಂದರೆ ಮಿಲ್ಕ್ ಮತ್ತು ಓಟ್ಸ್, ಇದೆರಡೂ ಸ್ಕಿನ್ನಿಗೆ ಒಳ್ಳೆ ಪ್ರೊಟೆಕ್ಷನ್ ಕೊಡೋದ್ರ ಜೊತೆ ನರಿಶ್ ಕೂಡ ಮಾಡುತ್ತೆ. ಇದು ಕೂಡ ಮೇಡ್ ಸೇಫ್ ಸರ್ಟಿಫೈಡು. ಇದು ಟೂ ಇನ್ ಒನ್ ಪ್ರಾಡಕ್ಟ್ ಆಗಿರೋದ್ರಿಂದ ಕ್ಯಾರಿ ಮಾಡೋಕ್ಕೂ ಕೂಡ ತುಂಬ convenient. Shampoo separate, body wash separate carry ಮಾಡೋ ಅವಶ್ಯಕತೆ ಇರೋದಿಲ್ಲ. ನಿಮಗೆ ನಾನು ಮಾಮಾ ಅರ್ತ್ ಅವರ ಪ್ಲ್ಯಾಂಟ್ ಗುಡ್ನೆಸ್ ಇನಿಷಿಯೇಟಿವ್ ಬಗ್ಗೆ ಹೇಳ್ತಾ ಇರ್ತೀನಿ. ಅದ್ರ ಪ್ರಕಾರ ಅವರು ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗೆ ಒನ್ ಮಿಲಿಯನ್ ಟ್ರೀಸ್ನ ಪ್ಲ್ಯಾಂಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಸೊ ನಿಮ್ಮ ಪ್ರತಿ ಆರ್ಡ್ರನ್ನು ಅವರು ಒಂದು ಟ್ರೀಗೆ ಲಿಂಕ್ ಮಾಡ್ತಾರೆ, ನೀವು ಅದನ್ನು ಟ್ರ್ಯಾಕ್ ಕೂಡ ಮಾಡ್ಬೋದು. ಹಾಗೆಯೇ ಅವರ ಆಫ್ಲೈನ್ ಪ್ರೆಸೆನ್ಸ್ ಬಗ್ಗೆ ಹೇಳಲೇಬೇಕಾಗಿಲ್ಲ. ನಿಮಗೆ ಎಲ್ಲಿ ನೋಡಿದ್ರು ಮಾಮಾ ಅರ್ತ್ ಅವ್ರ ಪ್ರಾಡಕ್ಟ್ಸ್ ಕಾಣ್ಸೋಕ್ಕೆ ಶುರು ಆಗಿದೆ ಈಗ ಮಾರ್ಕೆಟಲ್ಲಿ. ರೀಸೆಂಟಾಗಿ ನೀವು ಎಲ್ಲಿ ನೋಡಿದ್ರಿ ಅಂತ ನನಗೆ ಕಮೆಂಟ್ಸಲ್ಲಿ ಬರ್ತಿಳಿಸಿ. ಸೊ ಸ್ನಾನ ಎಲ್ಲ ಆದಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಅವನಿಗೆ ಫುಲ್ಲು ಟವಲಿಂದ ಎಲ್ಲ ವಾ ಒರೆಸಿದಾದಮೇಲೆ ಇನ್ನೊಂದು ಸ್ವಲ್ಪ ಮಾಯಿಶ್ಚರ್ ಹಾಗೆ ಸ್ಕಿನ್ ಮೇಲಿದ್ದಾಗ ಈ ರೀತಿ ಮಿಲ್ಕಿ ಸಾಫ್ಟ್ ಬಾಡಿ ಲೋಷನ್ನ ಅಪ್ಲೈ ಮಾಡ್ತೀನಿ. ಇದರಿಂದ ಒಂದು ಸ್ಕಿನ್ ಇನ್ನೂ ಕೂಡ ನರಿಶ್ಡಾಗಿ ಪ್ರೊಟೆಕ್ಟೆಡ್ ಆಗಿ ಇರುತ್ತೆ.
ನಿಮಗೆ ಮಾಮಾ ಅರ್ಥವರ ಎಲ್ಲ products Amazon, Flipkart, Nykaa, First Cry, Mamaearth ಅವರ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪ್ ಎರಡರಲ್ಲೂ ಕೂಡ ಸಿಗುತ್ತೆ. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ಕೂಪನ್ ಕೋಡ್ನ ಯೂಸ್ ಮಾಡಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಅಡಿಷ್ನಲ್ ಟ್ವೆಂಟಿ ಪರ್ಸೆಂಟ್ ಆಫ್ ಕೂಡ ಸಿಗುತ್ತೆ ಮಾಮಾ ಅರ್ಥವರ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪ್ ಎರಡರಲ್ಲೂ ಕೂಡ.
ಮಮ್ಮ ಬನ್ನಿ ಚರಿತು.
ನಿಮಗೆ ಬೇಕಾಗಿರೋ ಪ್ರತಿಯೊಂದು ಲಿಂಕ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡೋದನ್ನು ಮರಿಬೇಡಿ. ನಾನು ಟ್ರೈಡ್ ಆ್ಯಂಡ್ ಟೆಸ್ಟೆಡ್ ಪ್ರಾಡಕ್ಟ್ಸ್ನ ಮಾತ್ರ ನಿಮಗೆ ಸಜೆಸ್ಟ್ ಮಾಡೋದು, ಅದನ್ನು ಮನಸ್ಸಲ್ಲಿ ಇಟ್ಕೊಂಡಿರಿ. ಅವನ ಬರ್ಡೇ ವ್ಲಾಗ್ ನೋಡಿದರೆ ನಿಮಗೆ ನೆನಪಿದ್ರೆ ಅದರಲ್ಲಿ ಅವರ ಅಜ್ಜಿ ತಾತ ಅವನಿಗೆ ಒಂದು ಸೈಕಲ್ ಗಿಫ್ಟ್ ಕೊಟ್ಟಿದ್ರು. ಸೊ ಆ ಸೈಕಲ್ ಹೊಡೆಯೋದು ಕಲ್ತಿದ್ದಾನೆ. ಈಗ ದಿನಾ ಸಂಜೆ ಸ್ವಲ್ಪ ಹೊತ್ತು ಹೊರಗೆ ಕರ್ಕೊಂಡೋಗಿ ಸೈಕಲಲ್ಲಿ ರೌಂಡ್ ಹೊಡ್ಸ್ಕೊಂಡು ಕರ್ಕೊಂಡು ಬರ್ತೀನಿ.
ಹ್ಞೂ ತಗೊಳ್ಳಿ, ಚಪ್ಪಲ್ ಹಾಕೊಳ್ಳಿ. Charith ಚಪ್ಪಲ್ ಹಾಕೊಳ್ಳಿ. ಚಪ್ಪಲ್ ಹಾಕೋಬೇಕು ಫಸ್ಟು. ಹೋಗಿ.
ಗ್ಲಾಸ್ ಆಯ್ತು.
ಹ್ಞೂ
ಒಂದಷ್ಟೊತ್ತು ರೌಂಡ್ ಹೊಡೆದ್ಮೇಲೆ ಈಗ ವಾಪಸ್ ಮನೆಗೆ ಹೋಗಿ ಅವನಿಗೇನಾದರೂ ನಾನು ತಿನ್ನೋಕ್ಕೆ ಕುಡಿಯೋಕ್ಕೆ ಕೊಡ್ತೀನಿ. ಸ್ಕೂಲಿಂದ ಬರೋವಾಗ ಅವನು ಸ್ನ್ಯಾಕ್ಸ್ ತಿನ್ಕೊಂಡು ಬಂದಿರ್ತಾನೆ. ಸೊ ಬಂದ ತಕ್ಷಣ ನಾನು ಮತ್ತೆ ತಿನ್ಸೋಕ್ಕೋಗಲ್ಲ, ಅವನೊಂದು ಸ್ವಲ್ಪ ಆಟ ಆಡಿದ್ದಾದಮೇಲೆ ಏನಾದರೂ ಕೊಡ್ತೀನಿ.
ವಾವ್, ಎಲ್ಲ ಫಿನಿಶ್ ಮಾಡ್ಬಿಟ್ಟ Charith. ಫಿನಿಶ್. ಈಗ ಜಿಪ್ಸಿ. ವಾವ್, ಸೋ ಫಾಸ್ಟ್ ಬರುತ್ತೀಗ. ಮಮಗೆ ಓ ಮಮ್ಮರೇ Charith
ಪಾರ್ಟಿ.
ಹಿಂಗೆ ಮಲ್ಕೊತಾನಲ್ಲ.
ಇತ್ತಲ್ಲ, ಫಾರೆಸ್ಟ್ ಇತ್ತಲ್ಲ, ಫಾರೆಸ್ಟ್ ಆಫ್ ಫಾರೆಸ್ಟ್ ಅಲ್ಲಿ
ಆ ಫಾರೆಸ್ಟ್ ಅಲ್ಲಿ
ಲಯನ್ ಲಯನ್ ನಲ್ಲಿ
ಲಯನ್ ಆಮೇಲೆ ಅಲ್ಲಿ ನೋಡಿ ಯಾರಿದ್ದಾರೆ. ಪರ್ಫೆಕ್ಟ್.
Mama cook.
Charithu ಎಲ್ಲಿದ್ದಾನೆ? ಇಲ್ಲಿದ್ದಾನ? Charithu ಎಲ್ಲಿದ್ದಾನೆ? ಬ್ಯಾಸ್ಕೆಟಲ್ಲಿ ಇದ್ದಾನ? ಡಿಶ್ ವಾಷರಲ್ಲಿ ಇದ್ದಾನ? ಫ್ರಿಡ್ಜಲ್ಲಿ ಇದ್ದಾನ? kitchen ಲ್ಲಿ ಇದ್ದಾನ? ಎಲ್ಲೂ ಕಾಣಿಸ್ತಿಲ್ವಲ್ಲ. ಇಲ್ಲಿದ್ದಾನೆ! ಸಿಕ್ಬಿಟ್ಟ ಸಿಕ್ಬಿಟ್ಟ ಸಿಕ್ಬಿಟ್ಟ. ಬಚ್ಚಿಟ್ಕೊಳ್ಳಿ ಬಚ್ಚಿಟ್ಕೊಳ್ಳಿ.
Mama cook.
Charithu ಎಲ್ಲಿದ್ದಾನೆ? ಎಲ್ಲಿದ್ದಾನೆ Charithu? ಎಲ್ಲ ಆಟ ಸಾಮಾನೆಲ್ಲ ಹರಡ್ಬಿಟ್ಟು ಎಲ್ಲಿ ಹೋಗ್ಬಿಟ್ಟ? ಮಂಚದ ಕೆಳಗೆ ಇದ್ದಾನ? ಬೇಬಿ ಕಾರ್ ಸೀಟಲ್ಲಿ ಇದ್ದಾನ? ಎಲ್ಲಿ ಕಾಣಿಸ್ತಾ ಇಲ್ವಲ್ಲ. ಇಲ್ಲಿದ್ದಾನೆ, ಸಿಕ್ಬಿಟ್ಟ. Charithu ಕೂಕ್, Charithu ಕೂಕ್. ಇಲ್ಲಿದ್ದಾರೆ ಮಮ್ಮ.
ಸೈಕಲಲ್ಲಿ.
ಪ್ಯಾಂಡಾ ಸೈಕಲ್ ಅಲ್ಲೇ ಹುಡುಕಿದ್ರ ನೀವು? ಗುಡ್ ಬಾಯ್ Charithu, ಮಮ್ಮಗೆ ಹುಡುಕ್ಬಿಟ್ರು. ನಾವು ಸೈಕಲಲ್ಲಿ ಹೋಗ್ತಾ ಇದ್ದೀವಿ.
ಸೈಕಲಲ್ಲಿ.
Charithu ಮಮ್ಮಗೆ ಸೈಕಲಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಈಗ ಟರ್ನ್ ಮಾಡ್ಕೊಳ್ಳಿ, ಟರ್ನ್ ಮಾಡ್ಕೊಳ್ಳಿ, ಟರ್ನ್ ಮಾಡ್ಕೊಳ್ಳಿ, ಹೋಗೋಣ. ಅಲ್ಲಿ ಹೋಗೋಣ, kitchen ಗೆ ಹೋಗೋಣ ನಾವು. ಓಕೆ, ಹೋಗಿ ಮುಂದೆ ಹೋಗಿ. ಮಮ್ಮಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. Round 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 round.
ನಾವು ಆಟಾಡ್ತಾ ಇದ್ದಂಗೆ ಕಾರ್ತಿಕ್ ಕಾಲ್ ಮಾಡಿದ್ರು, ಟೀಗಿಟ್ಟಿರು ನಾನು ಬೋಂಡ ತರ್ತಿದ್ದೀನಿ ಅಂತ. ಎವ್ರಿ ಡೇ ಬೋಂಡ ತರೋದಿಲ್ಲ, ಯಾವಾಗಾದರೂ ಅಪರೂಪಕ್ಕೆ ತಿನ್ನಬೇಕು ಅನಿಸ್ದಾಗ ತರ್ತಾರೆ. ಸೊ ಎವ್ರಿ ಡೇ ಟೀ ಕೂಡ ಕುಡಿಯಲ್ಲ, ಬೋಂಡ ತಂದಿದ್ದ ದಿನ ಮಾತ್ರ ಟೀ ಕುಡಿಯೋದು. ಸೊ ಜಿಂಜರ್ ಟೀ ಮಾಡಿದ್ದೀನಿ ಇವತ್ತು. ಇನ್ನು ಟೀ ಮಾಡ್ತಿದ್ದಂಗೆ ನನಗೆ ರಶ್ಮಿ ಮ್ಯಾಮು ಮರವಾಯಿ ಸುಕ್ಕ ತಂದು ಕೊಟ್ಟಿದ್ದಾರೆ. ನನಗೆ ಅವ್ರು ಮಾಡೋ ಮರವಾಯಿ ಸುಕ್ಕ ತುಂಬ ಅಂದರೆ ತುಂಬಾ ಇಷ್ಟ. ನಾನಂತೂ ವೇಟ್ ಮಾಡ್ತಾ ಇರ್ತೀನಿ ಅವ್ರು ಏನಾದರೂ ಕೊಟ್ಟರೆ ಯಾವಾಗ ಟೇಸ್ಟ್ ಮಾಡ್ತೀನಿ ಅಂತ. ಸೊ ಡಿನ್ನರ್ಗೆ ಇವತ್ತು ನಾನು ಮರವಾಯಿ ಸುಕ್ಕ ದೋಸೆ ಜೊತೆ ತಿನ್ನೋಣ ಅಂತ ಹಾಗೆ ಇಟ್ಟಿದ್ದೀನಿ ಸೈಡಲ್ಲಿ. ನಿಮ್ಗೆ ತೋರಿಸ್ತಾ ಇದ್ದೀನಿ ಹೇಗಿರುತ್ತೆ ಮರವಾಯಿ ಸುಕ್ಕ ಅಂತ. ನಿಮಗೆ ಇದ್ರ ರೆಸಿಪಿ ಬೇಕು ಅಂತ ಅಂದರೆ ಕಮೆಂಟ್ಸಲ್ಲಿ ಬರ್ದು ತಿಳಿಸಿದ್ರೆ ನಾನು ಮ್ಯಾಮ್ಗೆ ಹೇಳ್ತೀನಿ, ರಿಕ್ವೆಸ್ಟ್ ಮಾಡ್ಕೋತೀನಿ ರೆಸಿಪಿ ಶೇರ್ ಮಾಡೋಣ ನಮ್ಮ ಚಾನಲಲ್ಲಿ ಅಂತ. Charithu Karthik ಬಂದ ತಕ್ಷಣ ನನ್ನ ಹಿಂದಿಂದೆ ಓಡಾಡ್ತಿರೋದು ಬಿಟ್ಟು ಅವ್ರ ಹಿಂದಿಂದೆ ಓಡಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ನಾನು ಆರಾಮಾಗಿ ಟೀ ಮಾಡಿ ಎಲ್ಲ ಸ್ನ್ಯಾಕ್ಸ್ ತಿನ್ನೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ.
Mom, ಕಾಫಿ ಚಕ್ಲಿ ಚಕ್ಲಿ ಚಕ್ಲಿ.
ನಾನು ನಂದು ವ್ಯವಸ್ಥೆ ಮಾಡ್ಕೊತಿದ್ದೆ.
ಇದ್ಯಾಕೆ ಮತ್ತೆ ವ್ಯವಸ್ಥೆ?
ಕಾರ್ತಿಕ್ಕಿಗೆ ಚಿರ್ಮುರಿ ಜೊತೆ ಬೋಂಡ ತಿನ್ನೋಕ್ಕೆ ತುಂಬ ಇಷ್ಟ. ಚಿರ್ಮುರಿ ಯಾವಾಗಲೂ ನಮ್ಮ ಮನೇಲಿ ಇರುತ್ತೆ. ಅವ್ರಿಗೆ ಯಾವಾಗಾದರೂ ಹಸಿವಾದಾಗ ತಿನ್ನೋಕ್ಕೆ ಫಿಲ್ಮ್ ನೋಡ್ತಾ ಎಲ್ಲ ತಿಂತಾ ಇರ್ತಾರೆ.
ಆಲೂಗಡ್ಡೆದು ಬೇಡವಾ ನಿಂಗೆ?
ಹ್ಞೂ, ಒಂದು ಹಾಕು.
ಹಾಕಿರ್ತೀನಿ ನೋಡೋಣ ಏನೇನಿದೆ.
ಆ ಥರ ಕೂಡ ತಿಂತೀನಿ. ಪಲ್ಯದ ಪಲ್ಯದ ವಾಪಸ್ ಕೊಡ್ತೀನಿ.
ಒಳಗಿಲ್ಲಿ ಪಲ್ಯ ಇದೆ.
ಹಂಗಾರೆ ನಂಗೆ ಬೇಡ.
ಚರಿತ್ಗೆ ಇವತ್ತು ಮಂಡಕ್ಕಿ ಜೊತೆ ಪಾಲಕ್ ಚಕ್ಲಿ ಬೇರೆ ಸಿಕ್ಬಿಟ್ಟಿದೆ.
ಸರಿ, ಸ್ವಲ್ಪ ಸ್ವಲ್ಪ ತಿನ್ಬೇಕು ಬಿಟ್ಟು.
ಕಾರ್ತಿಕ್ ಯೂಶ್ವಲಿ ಬೋಂಡ ತಂದರೆ ವೆರೈಟಿ ವೆರೈಟಿ ಬೋಂಡ ತರ್ತಾರೆ. ದಾಲ್ ವಡ ಮತ್ತು ಎಗ್ ಬೋಂಡ, ಮೆಣಸಿನ್ಕಾಯಿ ಬೋಂಡ, ಮತ್ತು ಆಲೂ ಸ್ಲೈಸ್ ಮಾಡಿ ಹಾಕಿರೋದು ಒಂಥರ ಬೋಂಡ, ಆಂಬೋಡೆ, ಆಮೇಲೆ ಏನೇನೋ. ಇಲ್ಲಿ ಬಂದಮೇಲಂತೂ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಬೋಂಡ ಕಲೆಕ್ಷನ್ ನೋಡೋಕ್ಕೆ ಸಿಕ್ಕಿದ್ದೆ ನನಗೆ. ಮಂಗಳೂರು ಬಜ್ಜಿ ಕೂಡ ಸಿಗುತ್ತೆ ಒಂದೊಂದು ಸಲ. ಇವತ್ತು ಇರಲಿಲ್ಲ. ನನಗಿಷ್ಟ ಮನ್ ಮಂಗಳೂರು ಬಜ್ಜಿ ಚಟ್ನಿ ಜೊತೆ ತಿನ್ನೋದಕ್ಕೆ.
ಚಿರುತು ಸ್ವಲ್ಪ ಸ್ವಲ್ಪ ತಿನ್ಬೇಕು.
ಕಚ್ಚಿದ್ದೀನಿ, ಕಚ್ಚಬೇಕು.
ಸೊ ಆರಾಮಾಗಿ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡಿ, ಅವ್ರ ದಿನ ಹೇಗಿತ್ತು, ನನ್ನ ದಿನ ಹೇಗಿತ್ತು, ಏನೇನಾಯಿತು ಅಂತೆಲ್ಲ ಡಿಸ್ಕಸ್ ಮಾಡ್ತಿದ್ವಿ. ಅಷ್ಟರಲ್ಲಿ ಒಂದು ಕೆಲವೊಂದು ಪಾರ್ಸೆಲ್ ಬಂದಿತ್ತು.
ಇದು ಟಿ ಶರ್ಟ್ ಪ್ಯಾಂಟ್
ಚೆನ್ನಾಗಿದೆ ಅಲ್ಲ?
ಸಖತ್ತಾಗಿದೆ.
ಬಟ್ ತುಂಬ ದೊಡ್ಡದಾಗುತ್ತೆ ಅನಿಸುತ್ತೆ.
ಸೈಜು ಯಾಕೋ ನನಗೂ ಹಂಗೆ ಅನಿಸ್ತಿದೆ.
ವೇಸ್ಟ್ ಎಲ್ಲ ತುಂಬ ಲೂಸ್ ಆಗುತ್ತೆ ಅನಿಸುತ್ತೆ.
ಎಕ್ಸೆಲ್
ಟ್ರಯಲ್ ಮಾಡಿ ನೋಡು, ತುಂಬ ದೊಡ್ಡದಾದರೆ ಎಕ್ಸ್ಚೇಂಜ್.
ಪಪ್ಪ
ಬಟ್ ಡಿಸೈನ್ ಚೆನ್ನಾಗಿದ್ದಾನೆ.
ಹ್ಞೂ, ಚೆನ್ನಾಗಿದೆ. ಇನ್ನೊಂದು ತೋರಿಸು.
ಕಾರ್ತಿಕ್ ಆನ್ಲೈನ್ ಶಾಪಿಂಗ್ ಮಾಡೋದೇ ಅಪರೂಪ. ಅದರಲ್ಲೂ ಎರಡು ಫುಲ್ ಓವರು ಮತ್ತು ಒಂದು ಪ್ಯಾಂಟ್ ಮಾಡಿದ್ದಾರೆ.
ಚೆನ್ನಾಗಿದೆ. ಎರಡು ಟ್ರಯಲ್ ನೋಡು. ಮೆಟೀರಿಯಲ್ ಚೆನ್ನಾಗಿದೆಯಾ?
ಈ ಇದು ಚೆನ್ನಾಗಿದೆ.
ಇದೇನು?
ಚೆನ್ನಾಗಿದೆ. ಸೈಜು ಇದೇ ಇರಲಿ.
ಹ್ಞೂ, ಸರಿ ಸರಿ. ಚಿಂತು ಪಪ್ಪ, new shirt, new T shirt.
Listen.
Correct ಇದೆ ಫಿಟ್ಟಿಂಗ್ ಎಲ್ಲ.
ಹ್ಞೂ,
ಎಲ್ಲ ಇದೆ.
ಸೆಕೆ ಏನಾಗಲ್ಲ ಅಲ್ಲ?
ಏ ಇಲ್ಲ, ಫುಲ್ ಸಖತ್ತಾಗಿದೆ ಮಾತ್ರ.
ಮಮ್ಮ ದೋಸೆ ದೋಸೆ.
ದೋಸೆ ಮಾಡೋಣ. ದೂರ ಇರ್ಬೇಕು ನೀವು ಸ್ಟೌವಿಂದ. ಈ ಕಡೆ ಬನ್ನಿ, ಇಲ್ಲಿ ಬನ್ನಿ.
ಈ ಕಡೆ.
ಹ್ಞೂ, ಕೂತ್ಕೊಳ್ಳಿ. ಓಕೆ,
ದೋಸೆ.
ಹಾಕ್ಲಾ? ಇದಿನ್ನೂ ಚೆನ್ನಾಗಿ ಬಿಸಿ ಆಗಲಿ, ಆಯಿತಾ?
ಬೇಗ ಬೇಗ ಪದ್ಧತಿ ಮಾಡಬೇಕು.
ಹ್ಞೂ.
ಆ ಪದ್ಧತಿ ದೋಸೆ. ಆ ಪದ್ಧತಿ ಪಲ್ಯ.
ದೋಸೆ.
ಚರಿತಿಗೆ ನಾನು ದೋಸೆ ಮಾಡೋದು ಮತ್ತು ದೋಸೆ ಮಾಡಿದ್ಮೇಲೆ ಅದನ್ನು ತಿನ್ನೋದು ಎರಡೂ ತುಂಬ ಇಷ್ಟ. ದೋಸೆ ಮಾಡ್ತಿದ್ದೀನಿ ಅಂತ ಗೊತ್ತಾಗಿದ ತಕ್ಷಣ ಬಂದು ಕಟ್ಟೆ ಮೇಲೆ ಹತ್ತಿ ಕೂತ್ಕೊಬಿಡ್ತಾನೆ ನೋಡೋದಕ್ಕೆ. ಸಖತ್ತು ಖುಷಿ ಅವನಿಗೆ. ಅಲ್ಲೇ ಬಿಸಿ ಬಿಸಿ ಮಾಡಿ ಅಲ್ಲೇ ತಿನ್ಸಿದ್ರೆ ಅಂತೂ ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾನೆ. ಅದಕ್ಕೆ ನಾನು ಇಲ್ಲೇ ಕೂರಿಸ್ಕೊಂಡಿದ್ದೀನಿ.
Super super, yummy yummy super. ಅಮ್ಮ ಏನು ಮಾಡ್ತಿದ್ದಾರೆ?
ದೋಸೆ ಮಾಡ್ತಾ ಇದ್ದಾನೆ.
ಯಾರಿಗೆ?
ದೋಸೆ ಮಾಡ್ಕೊಡ್ತಾ ಇದ್ದಾನೆ. ದೋಸೆ ಬಿಸಿ ಇದೆ, ಬಿಸಿ ಬಿಸಿ ಇದೆ.
ಬಿಸಿ.
ಪಾಪ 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 ಬನ್ನಿ ಪಾಪ.
ಸ್ವಾಮಿ.
ಸಮೀರ್.
ಹ್ಮ್.
ಕಪ ಪಾಪ.
ಹಾಂ.
ಕಪ ಸಮೀರ್.
ಹ್ಮ್. ಒಬ್ಬೊಬ್ಬ ಹೋಯ್ತು ಹೊಸದು ಕಲ್ತು ಹಿಂಗೆ ಮಾಡ್ತಾನೆ.
ಅಮ್ಮಗೆ ಕುಂಕು ಪಪ್ಪಾಗೆ.
ಚರಿತಿಗೆ ತಿನ್ನಿಸಿ ಕಾರ್ತಿಕ್ಗೂ ದೋಸೆ ಮಾಡಿಕೊಟ್ಟು ನಾನು ಮರುವಾಯಿ ಸುಕ್ಕ ಜೊತೆ ಇವತ್ತು ದೋಸೆ ತಿಂತಾಯಿದ್ದೀನಿ. ನಾನು ಯೂಶ್ವಲಿ ಡಿನ್ನರ್ ಮಾಡೋದಿಲ್ಲ, ಅದಕ್ಕೆ ಒಂದೇ ಒಂದು ದೋಸೆ ಮಾಡ್ಕೊಂಡಿದ್ದೀನಿ ಜಸ್ಟ್ ಈ ಮರುವಾಯಿ ಸುಕ್ಕ ತಿನ್ನೋದಕ್ಕೋಸ್ಕರ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಇದು ರೈಸ್ ಜೊತೆಗೂ ಚೆನ್ನಾಗಿರುತ್ತೆ, ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ, ಅನ್ನ ರಸಮ್ ಏನಾದರೂ ಮಾಡಿಕೊಂಡ್ರು ಸೈಡಲ್ಲಿ ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಊಟ ಆದಮೇಲೆ ಚರಿತು ಕಾರ್ತಿಕ್ಕು ಮತ್ತೆ ಸ್ವಲ್ಪ ಹೊತ್ತು ಆಟ ಆಡ್ತಾ ಇರ್ತಾರೆ. ಹಾಗೆ ಮನೆಗೆಲ್ಲ ಕಾಲ್ ಮಾಡಿ ವಿಡಿಯೋ ಕಾಲ್ ಮಾಡಿ ಚರಿತು ಕೂಡ ಎಲ್ಲರ ಜೊತೆ ಮಾತಾಡ್ತಾನೆ. ಅದಾದಮೇಲೆ ನಾನು kitchen ಕ್ಲೀನಿಂಗ್ ಕೆಲಸಗಳು ಮಾಡ್ಕೋತೀನಿ. ಇವತ್ತು ಕ್ಲೀನಿಂಗ್ ಮಾಡುವಾಗ ನೆನಪಾಯಿತು, ನಾನು ಬೆಣ್ಣೆ ಮಾಡೋಕ್ಕೆ ಅಂತ ಕೆನೆ ಎಲ್ಲ ಕಲೆಕ್ಟ್ ಮಾಡಿಟ್ಟಿದ್ದ ಬಾಕ್ಸು ಫುಲ್ಲಾಗಿತ್ತು. ಸೊ ಇವತ್ತು ನಾನು ಆ ಕೆನೆಗಳಿಂದ ಬೆಣ್ಣೆ ಕಲೆಕ್ಟ್ ಮಾಡಿ ಬೆಣ್ಣೆಯಿಂದ ತುಪ್ಪ ಮಾಡ್ತಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ನಾನು ಫಸ್ಟಿಗೆ ಬೇಸಲ್ಲಿ ಸ್ವಲ್ಪ ಮೊಸರು ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಡೈಲಿ ಕೆನೆ ಹಾಕ್ತಾ ಹೋಗ್ತೀನಿ. ಮತ್ತು ಕೊನೆ ಎರಡು ದಿನ ನಾನು ಮೇಲೆ ಸ್ವಲ್ಪ ಇನ್ನೂ ಚೂರು ಮೊಸರು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಹೊರಗಡೆ ಇಟ್ಟಿರ್ತೀನಿ ಒಂದಿನ ಹುಳಿ ಬರೋವರೆಗೂ. ಮತ್ತು ಅದನ್ನು ಕೋಲ್ಡ್ ಆಗೋಕ್ಕೆ ಅಂತ ವಾಪಸ್ ಫ್ರಿಡ್ಜಲ್ಲಿ ಇಟ್ಟಿರ್ತೀನಿ. ಚೆನ್ನಾಗಿ ಹುಳಿ ವಾಸನೆ ಬಂದಷ್ಟು ಚೆನ್ನಾಗಿ ಬೆಣ್ಣೆ ಬರುತ್ತೆ. ಸೊ ಈಗ ಎರಡು ಸಲ ನಾನು ಪಲ್ಸ್ ಮಾಡಿದ ತಕ್ಷಣವೇ ಬೆಣ್ಣೆ ರೆಡಿಯಾಗೋಗಿದೆ. ಇದನ್ನು ನಾನು ಕೋಲ್ಡ್ ವಾಟರಲ್ಲಿ ವಾಶ್ ಮಾಡ್ತಾಯಿದ್ದೀನಿ. ಎರಡು ಕೋಲ್ಡ್ ವಾಟರ್ ತೊಗೊಂಡಿದ್ದೀನಿ ನಾನು. ಕೋಲ್ಡ್ ವಾಟರ್ಗೆ ನಾನು ಫ್ರಿಡ್ಜಲ್ಲಿರೋ ನೀರು ಯೂಸ್ ಮಾಡ್ತಿಲ್ಲ, ಬಟ್ ಅದಕ್ಕೆ ನೀರಲ್ಲಿ ಐಸ್ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಎರಡು ಮೂರು ಸಲ ವಾಶ್ ಮಾಡಿ ನೀರು ಕ್ಲಿಯರ್ ಆಗೋವರೆಗೂ ವಾಶ್ ಮಾಡಿದ್ಮೇಲೆ ನಾನು ಬೆಣ್ಣೆನ ಕಾಯ್ಸೋಕ್ಕಿಡ್ತೀನಿ. ನಾನು ಬೆಣ್ಣೆ ಕಾಯಿಸೋದು, ತುಪ್ಪ ಮಾಡೋದು ಒಂದು ಡೀಟೇಲ್ ವಿಡಿಯೋ ಕೂಡ ಮಾಡಿ ಹಾಕಿದ್ದೆ tamil nadu ಲ್ಲಿದ್ದಾಗ. ಅದರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ ನೋಡ್ಬೋದು. ನೋಡಿದ್ರಲ್ಲ ಎಷ್ಟು ಬೆಣ್ಣೆ ಬಂತು ಅಂತ.
ಬೆಣ್ಣೆ ಕಾಯ್ಸೋಕ್ಕಿಟ್ಬಿಟ್ಟು ನಾನು ಒಂದು ಕುಟ್ಟೋ ಕಲ್ಲಲ್ಲಿ ಒಂದೇ ಒಂದು ಚಿಟಿಕೆ ಮೆಂತೆ ಮತ್ತು ಒಂದು ಏಲಕ್ಕಿಯಲ್ಲಿ ಒಂದು ಮೂರರಿಂದ ನಾಲ್ಕು ಕಾಳಷ್ಟು ಏಲಕ್ಕಿ ಕಾಳನ್ನು ಹಾಕಿ ಕುಟ್ಟಿ ರಫಾಗಿ ಪೌಡ್ರ್ ಮಾಡ್ಕೊತಿದ್ದೀನಿ. ಫೈನ್ ಪೌಡ್ರ್ ಏನು ಮಾಡೋದು ಬೇಕಾಗಿಲ್ಲ. ಅದಾದಮೇಲೆ ನಾನು ಒಂದೇ ಒಂದು ಚಿಕ್ಕ ಬೆಳ್ಳುಳ್ಳಿ ಪೀಸ್ ಕೂಡ ಆ್ಯಡ್ ಮಾಡ್ತೀನಿ. ತುಪ್ಪ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಘಮ ಘಮ ಅನ್ನತ್ತೆ ಅಂತ.
ಕೂತ್ಕೊಳ್ಳಿ, ಕೂತ್ಕೊಂಡು ಮಾಡಿ, ಹೀಗೆ ಕೂತ್ಕೊಳ್ಳಿ, ಇಲ್ಲೇ ಕೂತ್ಕೊಳ್ಳಿ, ಜೋರಾಗಿ ಕುಟ್ಟಿ. Thank you ಬಿಟ್ಟು.
ಇದು ಪವರ್ ಬೇರೆ, ನಾವು ಬಟ್ಟೆ
ಅವನಿಗೆ ಕುಟ್ಟೋದು ಅಂದರೆ ತುಂಬ ಇಷ್ಟ. ನಾನು ಟೀ ಮಾಡಬೇಕಾದ್ರೂ ಅಷ್ಟೇ ಜಿಂಜರ್ ಕುಟ್ಟೋ ಸೌಂಡ್ ಕೇಳಿದ ತಕ್ಷಣ ಬಂದು ಕಟ್ಟೆ ಹತ್ತಿ ಕುತ್ಕೊಂಡು ನಂಗೆ ಜಿಂಜರೆಲ್ಲ ಕುಟ್ಕೊಡ್ತಾನೆ.
ದೂರ.
ಹಾಗೆ ಈಗ ತುಪ್ಪ ಕಾಯಿಸುವಾಗ್ಲೂ ಅವನೇ ನನಗೆ ಏಲಕ್ಕಿ ಮತ್ತು ಮೆಂತೆ ಕಾಳೆಲ್ಲ ಕುಟ್ಟಿ ಕೊಟ್ಟ ಅಷ್ಟು ಚೆನ್ನಾಗೆ. ಕೊನೆಯದಾಗಿ ನಾನು ಒಂದು ಚಿಕ್ಕ ವಿಳೆದೆಲೆ, ಫ್ರೆಶ್ ವಿಳೆದೆಲೆನ ಹಾಕಿ ಫೈನಲ್ ಟಚ್ ಕೊಡ್ತಾಯಿದ್ದೀನಿ. ಇದಕ್ಕೆ ಒಂದೇ ಒಂದು ಕಾಳು ಕಲ್ಲುಪ್ಪು ಕೂಡ ಹಾಕಿದ್ದೀನಿ ನಾನು ಇದರಲ್ಲಿ. ಅದರಿಂದ ರವೆ ರವೆ ಥರ ಆಗುತ್ತೆ ತುಪ್ಪ. ಈಗ ಒಳಗಡೆ ಇರೋವಂಥ ಮಿಲ್ಕ್ ಪಾರ್ಟಿಕಲ್ಸ್ ಏನಿದೆ ಅದು ಡಾರ್ಕ್ ಕಲರ್ ಆಗ್ತಾ ಬರುತ್ತೆ. ಆಮೇಲೆ ಎಲ್ಲ ಬಾಟಮಲ್ಲಿ ಸೆಟ್ಲ್ ಆಗ್ತಾ ಬರುತ್ತೆ. ನೋಡಿ, ಈ ರೀತಿ ಬ್ರೌನಿಷ್ ಆಗಿರುತ್ತೆ. ಈ ಸ್ಟೇಜಲ್ಲಿ ನಾನು ಆಫ್ ಮಾಡ್ತಾ ಇದ್ದೀನಿ. ಕೂಲ್ ಆದಮೇಲೆ ನಾನು ಒಂದು ಗ್ಲಾಸ್ ಬಾಟಲ್ಗೆ ಅದನ್ನು ಹಾಕಿ ಇಡ್ತೀನಿ. ಅದು ಕೂಲ್ ಆಗೋವರೆಗೂ ಕಾರ್ತಿಕಿಗೆ ನೆಕ್ಸ್ಟ್ ಡೇ ಹಾಕ್ಕೊಳ್ಳೋಕ್ಕೆ ಅಂತ ಬಟ್ಟೆ ಇಸ್ತ್ರಿ ಮಾಡ್ತಿದ್ದೀನಿ, ಆಫೀಸಿಗೆ ಹಾಕ್ಕೊಂಡು ಹೋಗೋದು. ಇದನ್ನು ಮಾಡಿಟ್ಬಿಟ್ರೆ ಬೆಳಗ್ಗೆ ಸ್ವಲ್ಪ ನನಗೆ ಕೆಲಸಗಳು ಕಡಿಮೆ ಆಗುತ್ತೆ. ಯಾಕಂದರೆ ಚರಿತಿಗೆಲ್ಲ ರೆಡಿ ಮಾಡಿಸ್ಬೇಕು, ಆ ಕೆಲಸಗಳೆಲ್ಲ ನನಗೆ ಈಸಿ ಆಗೋಗುತ್ತೆ. ಈ ಐರನ್ ಮಾಡೋ ಟೆನ್ಷನ್ ಇರೋದಿಲ್ಲ. ಈಗ ಕೂಲ್ ಕೂಡ ಆಗಿದೆ ತುಪ್ಪ. ಕಲರ್ ನೋಡಿ, ನಾನು ಅರಿಶಿನದ ಪುಡಿ ಹಾಕೇ ಇಲ್ಲ, ಆದ್ರೂ ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ. ಸ್ಮೆಲ್ ಅಂತೂ ಔಟ್ ಆಫ್ this world ಅಂತಲೇ ಹೇಳ್ಬೋದು.
ಬೆಳಗ್ಗೆ ಮುಚ್ಚುತ್ತೀನಿ, ಬಿಸಿ ಇದೆ. ಕಲರ್ ಸಖತ್ತ ಬಂದಿದೆ ಅಲ್ಲ, ಗೋಲ್ಡನ್.
ಹ್ಞೂ
ಸೊ ಇವತ್ತಿನ ದಿನ ವೈಂಡ್ ಅಪ್ ಮಾಡಿ ನಾವು ಬೆಡ್ಡಿಗೆ ಬಂದು ಸೆಟ್ಲ್ ಆಗ್ತಿದ್ದೀವಿ. ನನ್ನ ಮೆಡಿಸಿನ್ಸ್ ಎಲ್ಲ ತೊಗೊಂಡು ಈಗ ಮಲ್ಗೋ ಟೈಮು. ಚರಿತು ಅವರಪ್ಪ ಹೇಳೋ ಸ್ಟೋರಿ ಎಲ್ಲ ಕೇಳ್ತಾ ಕೇಳ್ತಾ ಈಗ ಮಲ್ಕೋತಾನೆ.
ಆಯಿತು, ಸರಿ ಸರಿ, ಓಕೆ, ಬಾಯ್, ಗುಡ್ ನೈಟ್ ಹೇಳಿ
ಹ್ಞೂ ಹ್ಞೂ
Bye, go guys. Bye, Papa.
ಹ್ಞೂ
ಮಮ್ಮಗೆ.
Mama.
ಮಾಮಾಗೆ ಪಪ್ಪಿ ಕೊಡಿ. ಚುದು ಮಾಮಾಗೆ ಮಲಗಿಸಿ, ಮಾಮಾಗೆ ಮಲಗಿಸಿ.
ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ನಿಮಗೆ ಗೊತ್ತೇ ಇದೆ. See you all in my next vlog. Till then take care, bye.
ಅದು Lion king of the jungle ಅಂತ ಹೇಳ್ತಾರೆ.
This is jungle.
King of the jungle ಸರಿತು. Lion ಏನು ಹೇಳ್ತಾರೆ ಲಯನ್ಗೆ? ಕಿಂಗ್ ಆಫ್ the jungle ಹೇಳ್ತಾರೆ.